मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
जिन माताओं के सिंदूर को मिटाने का काम जिन लोगों ने किया, जिन आतंकवादियों ने किया, और जिन आतंकवादियों को जिनने पाला, जो पाल रहे हैं, उनको नेस्त नाबूद नहीं कर देंगे तब तक चैन की सांस नहीं लेंगे। और यशस्वी प्रधानमंत्री जी को हम धन्यवाद देना चाहेंगे। और पूरा देश, देश की वो सेना, वो सैनिक उनके चरणों में नतमस्तक है, उनके चरणों में पूरा देश नतमस्तक है। उन्होंने जो जवाब दिया है उसकी जितनी सराहना की जाए, जितना कहा जाए, एक बार उनके लिए जोरदार ताली बजा करके स्वागत।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಪ್ರಮುಖ ಸುದ್ದಿ ವಿಶ್ಲೇಷಣೆ ಅಂತಂದ್ರೆ, ಬಿಜೆಪಿ ಬಿಜೆಪಿ ಅವರಿಗೆ ಹುಚ್ಚಿಡಿತಾ ಇದೆ. ಯಾಕೆಂದ್ರೆ ಅವರು ಬೆತ್ತಲಾಗ್ತಾ ಇದ್ದಾರೆ. ಯಾವ ಮಟ್ಟಕ್ಕೆ ಬೆತ್ತಲಾಗ್ತಾ ಇದ್ದಾರೆ ಅಂತಂದ್ರೆ, ಅವ್ರಿಗೆ ಅವ್ರ ನಾಲ್ಗೆ ಮತ್ತೆ ಬುದ್ಧಿ ಈ ಎರಡರ ಮೇಲೆ ಹಿಡಿತ ಕಮ್ಮಿ ಆಗ್ತದೆ. ಹಿಡಿತ ಬಹುಶಃ ಹಿಡಿತ ಕಳೆದೋಗ್ತಾ ಇದೆ. ಕಾರಣ ಇದೆ, ಕಾರಣ ಅವ್ರಿಗೆ ಅವರು ಬೆತ್ತಲಾಗ್ತಾ ಇದ್ದಾರೆ ಮತ್ತೆ ಸೋತೋಗ್ತಾ ಇದ್ದಾರೆ, ಅವರು ಕುಸ್ತೋಗ್ತಾ ಇದ್ದಾರೆ. ಬಿಜೆಪಿ ಕುಸಿತಾ ಇದೆ, ಪಾತಾಳಕ್ಕೆ ಕುಸಿತದೆ. ಇದನ್ನೇ ನಾನು ಕೆಲವು ದಿನಗಳ ಹಿಂದೆ ಹೇಳಿದ್ದೆ, count down, B J P count down started ಅಂತ ಹೇಳಿ, ಬಿಜೆಪಿಯ ಕೌಂಟ್ ಡೌನ್ ಶುರುವಾಗಿದೆ ಅಂತ ಹೇಳಿ ನಾನು ಹೇಳಿದ್ದೆ. ನಿನ್ನೆ ಸುಪ್ರೀಂ ಕೋರ್ಟ್ ಅಲ್ಲಿ ಮಧ್ಯಪ್ರದೇಶದ ಮಂತ್ರಿ ವಿಜಯ್ ಶಾ ಒಂದು ಚರಂಡಿ ಮಾತನ್ನ ಹಾಡಿದ್ರು. ಏನ್ ಚರಂಡಿ ಮಾತು? Army officer, Indian army officer Colonel Sofiya Qureshi terrorist ತಂಗಿ, ಅವಳನ್ನ ಅದಕ್ಕೆ ಟೆರರಿಸ್ಟ್ ನ ಹಿಡಿಯಕ್ಕೆ ಸಾಯಿಸೋದಕ್ಕೆ ಕಳ್ಸಿದೀವಿ ಅಂತ ಹೇಳಿ ಒಬ್ಬ ಸೇನೆಯ ಕರ್ನಲ್ ಅನ್ನ ಟೆರರಿಸ್ಟ್ ಹೋಲಿಸಿ ಅವ್ರ ತಂಗಿ ಅಂತ ಹೇಳಿ, ಅದೇ ಧರ್ಮದವಳು ಅವಳ ತಂಗಿ, ಅವಳು ಕಳಿಸಿ ಅವಳನ್ನ ಪ್ಯಾಂಟ್ ಬಿಚ್ಚಿಸ್ತೀವಿ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ರು ವಿಜಯ್ ಶಾ. ಇದಕ್ಕೆ ಇದಕ್ಕೆ ಇವತ್ತು ಅದನ್ನ ಮೀರಿಸೋ ಹಾಗೆ ಇವತ್ತು ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ ಮಧ್ಯಪ್ರದೇಶದ ಉಪಮುಖ್ಯಮಂತ್ರಿ ಜಗದೀಶ್ ದೇವಡ ಅಂತ. ಜಗದೀಶ್ ದೇವಡ ನೋಡಿ, ಬಿಜೆಪಿ ಯಾರ್ಯಾರನ್ನ ಬಿಡುತ್ತೆ ಅಂದ್ರೆ ಎಲ್ಲರನ್ನ ಅಲ್ಪಸಂಖ್ಯಾತರು ಕೆಳವರ್ಗದವ್ರನ್ನೇ ಬಿಡುತ್ತೆ ಅಟ್ಯಾಕ್ ಮಾಡೋದಕ್ಕೆ. ಯಾವ ದೇಶದಲ್ಲಿ ಜೈ ಜವಾನ್ ಅಂತ ಕರೆದಿದ್ವೋ ಈ ದೇಶದ ಮಿಲಿಟರಿಯನ್ನ ನಾವು, ಸೈನಿಕರನ್ನ ನಾವು ಬಹಳ ನಮ್ಮ ವೀರರು, ಈ ದೇಶದ ವೀರ ವೀರರಿಗೆ ಎಲ್ಲ ಕ್ರೆಡಿಟ್ ಸಲ್ಲಬೇಕು ಅಂತ ಹೇಳ್ತಾ ಇದೀವೋ, ಇದೇ ಸಂದರ್ಭದಲ್ಲಿ ಇಡೀ ದೇಶದ ಕ್ರೆಡಿಟ್, ಇಡೀ ಆಪರೇಷನ್ ಸಿಂಧೂರ್ ಆಗ್ಲಿ, ನೈನ್ಟೀನ್ ಸೆವೆಂಟಿ ಒನ್ ವಾರ ಆಗ್ಲಿ, ಯಾವುದೇ ವಾರ ಆಗ್ಲಿ, ಆ ವಾರಲ್ಲಿ credit goes to not politicians. Indira Gandhi ಹೋಗಿ ಯುದ್ಧ ಮಾಡ್ಲಿಲ್ಲ ಎಪ್ಪತ್ತೊಂದರಲ್ಲಿ, ತೊಂಬತ್ತೊಂಬತ್ತರಲ್ಲಿ ವಾಜಪೇಯಿ ಯುದ್ಧ ಮಾಡ್ಲಿಲ್ಲ. ಅಲ್ಲಿ ಯುದ್ಧ ಮಾಡೋದು ಆರ್ಮಿ. ಇಪ್ಪತ್ತೈದರಲ್ಲಿ ಆಪರೇಷನ್ ಸಿಂಧೂರಲ್ಲಿ ಯುದ್ಧ ಮಾಡಿದ ಆರ್ಮಿ, not Modi. ಇದು ಇದು ಗಮನಿಸಿ ಇಲ್ದೇನೆ ಹೇಗ್ ಮಾತಾಡ್ತಾರೆ ಅಂತಂದ್ರೆ ಅವರು ದೇವಡ ಅವರು ಹಿಂದಿಲಿ ಹೇಳಿದ್ರೆ ನಾನು ಅದನ್ನ ಇಂಗ್ಲಿಷ್ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ ನಿಮ್ಗೆ, ಕನ್ನಡಕ್ಕೂ ಹಾಗೆ ಹೇಳ್ತೀನಿ. The country ನೋಡಿ, ಒಂದು ಮನೆ ಕಾಯಾಗ ಇವನು ಇವನ್ ಬಾಯಿಗೆ ಯಾರು ಯಾರು ಹೊಡೆಯೋರಿಲ್ಲ ಇವನಿಗೆ, ಚಪ್ ಚಪ್ಲಿ ಹೊಡಿಬೇಕಿಂತವ್ರಿಗೆಲ್ಲ ಚಪ್ಲಿ ಚಪ್ಲಿ ಹೊಡೆದು ಇವ್ರನ್ನ ರಸ್ತೆಲ್ಲ ಹಟ್ಟಾಡಿಸಿ ಕರುಳು ಬಗೆವರೆಗೂ, ಕರುಳನ್ನ ಬಗೆಯವರೆಗೂ ಇವ್ರು ಯಾರು ಪಾಠ ಕಲಿಯಲ್ಲ ಬಿಜೆಪಿಯವರು. ಆ ಮತ್ತೆ ರಕ್ತ ಕುದಿದೆ ಅವರ ಮಾತುಗಳು ನೀವು ಕೇಳಿಸ್ಕೊಂಡ್ರೆ ನಿಮ್ಗೆ. ಇವ್ರು ಹೇಳ್ತಾರೆ, the country and the Indian army bowed bow down to at the feet of Narendra Modi. B J P deputy chief minister Madhya Pradesh Jagdish Devda. ಈ ದೇಶದ ಜನ, ಈ ದೇಶದ ಆರ್ಮಿ ನತಮಸ್ತಕ್, ನರೇಂದ್ರ ಮೋದಿ ಚರಣೋಮೆ ನತಮಸ್ತಕ್ ಹೇ ಅಂತ ಹೇಳ್ತಾರೆ. ಅಂದ್ರೆ ನರೇಂದ್ರ ಮೋದಿಯವರ ಪಾದ ಪಾದ ಪಾದಾರವಿಂದಗಳಲ್ಲಿ ಶರಣಾಗ್ಬೇಕು, ಶರಣಾಗಿದ್ದಾರೆ ಅಂತ ಹೇಳ್ತಾರೆ. ಯಾವ ದೇಶದಲ್ಲಿ ಜೈ ಜವಾನ್ ಅಂತ ಕರೆದಿದ್ವೋ, ಯಾವ ದೇಶ ಇಡೀ ಆರ್ಮಿನ ತಲೆಗೆ ಹೊತ್ಕೊಂಡು ನಾವು ಹೇಳ್ತೀವೋ, ಈ ದೇಶದ ಸೈನಿಕರ ಗಡಿಯಲ್ಲಿ ಕಾಯ್ತಕ್ಕಂತ ಸೈನಿಕರಿಂದ ನಾವೆಲ್ಲ ನೆಮ್ಮದಿ ಇದೀವಿ, ಶಾಂತಿ ಇದ್ದೀವಿ, ಈ ದೇಶ ಉಳಿದಿದೆ ಅಂತ ನಾವು ಹೇಳ್ತೀವೋ, ಮತ್ತು ಜೈ ಕಿಸಾನ್ ಅಂತ ಹೇಳಿ ಈ ದೇಶಕ್ಕೆ ಅನ್ನದಾನ ಅನ್ನ ಅನ್ನದಾನ ಮಾಡ್ತಕ್ಕಂಥ ರೈತ ಅವನನ್ನ ಹಾಡಿ ಹೊಗಳ್ತೀವೋ, ಅಂತ ಸೈನಿಕನಿಗೆ, ಈ ದೇಶ ಕಾಯ್ತಕ್ಕಂಥ ಸೈನಿಕನಿಗೆ ನಾವು ಬಿಜೆಪಿಯವರು ಏನ್ ಹೇಳ್ತಾ ಇದಾರೆ, ಏನೋ the country and the Indian army bow down. ಇವತ್ತು ನತಮಸ್ತಕ ಪಾದಾರ ಮಂದಿರ ನಮಸ್ಕಾರ ಮಾಡ್ತಾ ಇದೆ, ನರೇಂದ್ರ ಮೋದಿ ಅವರ ಕಾಲು ಕೆಳಗ್ ಬಿದ್ದಿದೆ ಅಂತ ಹೇಳ್ತಾ ಇದಾರೆ. ನೀವು ಇದನ್ನ ಒಪ್ಕೋತೀರಾ? ನಿಮ್ಗೆ ಇದನ್ನ ಒಪ್ಕೋತೀರಾ ಇದನ್ನ ನೀವು? ಇವತ್ತು ನಿನ್ನೆ ತಿರಂಗಾ ಯಾತ್ರೆ ನಡೀತು. ತಿರಂಗ ನಡೀತಾನೆ ಇದೆ, ಹದಿಮೂರು ಹತ್ತು ದಿನ ನಡೆಯುತ್ತೆ. ತಿರಂಗಾ ಯಾತ್ರೆಯಲ್ಲಿ ಒಬ್ಬ ಮಿನಿಸ್ಟ್ರು, ಕಾವಿದಾರಿ ಮಿನಿಸ್ಟ್ರು ಏನ್ ಮಾಡ್ತಾನೆ ಆತ? ಬಾವುಟನ ಮುಖಕ್ಕೆ ಒರ್ಸ್ಕೊತಾನೆ, ನ್ಯಾಪ್ಕಿನ್ ತರ ಒರ್ಸ್ಕೊತಾನೆ. ಇದು ತಿರು ಇವ್ರು ತಿರಂಗ ಯಾತ್ರ. ಪಕ್ಕದಲ್ಲಿ ಇವ್ರು ಹೇಳ್ತಾರೆ, ಏ ಸ್ವಾಮಿ, ಏ ಬಾವುಟ ಬಾವುಟ ಮುಖಕ್ಕೆ ಒರ್ಸ್ಕೋಬೇಡ ಅಂತ ಹೇಳ್ತಾರೆ. ಆದ್ರೂ ಅವ್ನು ಒರ್ಸ್ಕೊಂಡ್ಬಿಡ್ತಾನೆ. ಅದು ಕ್ಯಾಚ್ ಆಗೋಯ್ತು, captured. The incidents has captured how he wiped out his face through tricolour. ಅವ್ನು ಮಾಡ್ತಾ ಇರೋದು ತಿರಂಗ ಯಾತ್ರ, ತಿರಂಗ ಯಾತ್ರ ಅಂತ ಅಂದ್ರೆ ಅಂದ್ರೆ ನೀವು ಜನರೇ ಅರ್ಥ ಮಾಡ್ಕೊಳ್ಳಿ, ಬಿಜೆಪಿಯ ಮಾತಿಗೂ ಕಾರ್ಯಕ್ಕೂ ಯಾವುದಕ್ಕೂ ಸಂಬಂಧ ಇಲ್ಲ. ಹೇಳೋದಕ್ಕೆ ರಾಷ್ಟ್ರೀಯತೆ, ಹೇಳೋದಕ್ಕೆ ರಾಷ್ಟ್ರೀಯತೆ, ಆದ್ರೆ ಮಾತೆಲ್ಲ ಬರೀ ಬರೀ ಹೊಲಸು ಹೊಲಸು ಮಾತು. ಇವ್ರ ಮಾತಿಗೂ ಇವ್ರ ನಡತೆಗೂ ಯಾವುದಕ್ಕೂ ಸಂಬಂಧ ಇಲ್ಲ. ಗಾಂಧೀಜಿ ಹೇಳ್ತಾರೆ, ನೀವ್ ಏನ್ ಮಾತಾಡ್ತಿರೋ ಹಾಗೇ ನಡ್ಕೋಬೇಕು, ಹೇಗ್ ನಡ್ಕೋತಿರೋ ಹಾಗೆ ಮಾತಾಡ್ಬೇಕು. ಈ ದೇವಡ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇರೋದು ಏನಂತ ಹೇಳಿ, ಈಗಾಗಲೇ ನೀವು ವಿಡಿಯೋ ನೋಡಿದ್ರೆ ಇದನ್ನ, the country and the Indian army bow down to the feet of Narendra Modi, the B J P deputy chief minister Jagadish Devda. ಅಂದ್ರೆ ಎಷ್ಟ್ರ ಮಟ್ಟಿಗೆ ಈಗ ನನಗೆ ಬಹುತೇಕರು ಬಹುತೇಕರು ನಮ್ಮ ನನ್ನ ಚಾನೆಲ್ನ ವಿಡಿಯೋಗಳನ್ನ ವಿಡಿಯೋಗಳನ್ನ ನೋಡಿದಾಗ ನಮ್ಗೆ ಮೆಸೇಜ್ ಹಾಕ್ತಾರೆ, ಒಂದ್ ಮೆಸೇಜ್ ಹಾಕ್ತಾರೆ. ಇಲ್ಲಿ ಒಬ್ರು ಅವ್ರ ಹೆಸರು ಹೇಳಲ್ಲ, ಒಬ್ರು ಮೆಸೇಜ್ ಹಾಕ್ತಾರೆ. ಆ ಮೆಸೇಜ್ ಅನ್ನ ನಿಮ್ಗೆ ಓದಿ ಹೇಳ್ತೀನಿ ಈಗ. ಆ ಓದಿ ಹೇಳ್ತೀನಿ ಆ ಮೆಸೇಜ್ ನೋಡಿ. ಆ ಮೆಸೇಜ್ ಅಲ್ಲಿ ಒಬ್ರು ಇವರು ಸರ್ಕಾರಿ ನೌಕರರು, ಸರ್ಕಾರಿ ನೌಕರರು ಗಾಂಧೀಜಿ ಹೇಳ್ತಾರೆ, ಸರ್ಕಾರಿ ನೌಕರರು ಯಾರು ಅಂತಂದ್ರೆ on the on the on the payment of tax money, on the payment of tax money they are living, they are leading their life, they are eating food, their families are running. ಆದ್ರೆ ಈ ಸರ್ಕಾರಿ ನೌಕರರು ಇವತ್ತು ಹೇಗೆ ದೇಶದ್ರೋಹದ ಮಾತುಗಳನ್ನ ಆಡ್ತಾರೆ ನೋಡಿ. ನಮ್ಮ ಒಂದು ವಿಡಿಯೋ ವೈರಲ್ ಆಗಿದೆ, ಒಂದು ನ್ಯೂಸ್ ವಿಶ್ಲೇಷಣೆ, ಮೋದಿ ರಾಜೀನಾಮೆ ಕೊಡ್ಬೇಕು, ದೇ ಮೋದಿ ಹಟಾವೋ ದೇಶ್ ಬಚಾವೋ ಅಂತ ಹೇಳಿ ನಾವು ಕರೆ ಕೊಟ್ಟಿದ್ವಿ. ಇವತ್ತು ಇಡೀ ಅದು ಚರ್ಚೆ ಆಗ್ತಾ ಇದೆ ಇಡೀ ದೇಶದಲ್ಲಿ. ನಮ್ ಚಾನೆಲ್ ನ ವಿಡಿಯೋನ ಅತಿ ಹೆಚ್ಚು ಜನ ಅಮೆರಿಕದಲ್ಲಿ ನೋಡ್ತಾರೆ, ನಮ್ಮ ಚಾನೆಲ್ ನ ಅತಿ ಹೆಚ್ಚು ಜನ ಜರ್ಮನಿಯಲ್ಲಿ ನೋಡ್ತಾರೆ, ಇಂಗ್ಲೆಂಡ್ ಅಲ್ಲಿ ನೋಡ್ತಾರೆ.
ಅತಿ ಹೆಚ್ಚು ಜನ ನೋಡ್ತಕ್ಕಂಥದ್ದು ಕರ್ನಾಟಕದಲ್ಲಿ. ಕರ್ನಾಟಕ, ಬೆಂಗಳೂರು, ಮೈಸೂರು, ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ನೋಡ್ತಾರೆ. ಈ ಎಲ್ಲರಿಗೂ ಇಂಟ್ರೆಸ್ಟಿಂಗ್ ಆಗಿ ನಮ್ಮ ಮೆಸೇಜ್ ಬರ್ತಕ್ಕಂಥದ್ದು ಚೆನ್ನಾಗಿ ಹೇಳ್ತಾ ಇದೀರಾ ಅಂತ. ಆದ್ರೆ ಕೆಲವರು ಯಾರಿಗೆ, ಗೋಧಿ ಭಕ್ತರಿಗೆ, ಗೋಧಿ ಮೀಡಿಯಾ ನೋಡಿ ನೋಡಿ ಅಭ್ಯಾಸ ಆಗಿರೋರ್ಗೆ, ಅಂಧ ಭಕ್ತರಿಗೆ, ಅಂಧ ಭಕ್ತರಿಗೆ, ಅಂಧ ಅಂಧ ಭಕ್ತರನ್ನು ಬೈತಿರಲ್ಲ ಅಂತ ಕೇಳ್ತೀರ. ಈ ಅಂಧ ಭಕ್ತರನ್ನು ಏನು ಅಂದ್ರೆ ವಿವೇಕಾಶಕ್ತಿ ವಿವೇಕಾಶಕ್ತಿ ವಿವೇಕ ಶಕ್ತಿ ಕಳೆದೋಗಿರುತ್ತೆ, ಯೋಚನಾ ಶಕ್ತಿ ಕಳೆದೋಗಿರುತ್ತೆ, ಕ್ರಿಟಿಕಲ್ ಥಿಂಕಿಂಗ್ ಕ್ರಿಟಿಕಲ್ ಥಿಂಕಿಂಗ್ ಇರಲ್ಲ, ಅನಾಲಿಸಿಸ್ ಗೊತ್ತಿರಲ್ಲ, ಎಲ್ಲವನ್ನು ಹಾಗೆ ನಂಬೋದು. ಮತ್ತು ಯಾವಾಗ್ಲೂ ಪಾಸ್ಟ್ ಬಗ್ಗೆ ಯೋಚನೆ ಮಾತಾಡ ಪಾಸ್ಟ್ ಬಗ್ಗೆ ಯೋಚನೆ ಮಾಡೋದು, ಪಾಸ್ಟ್ನೇ ಮಾತನಾಡೋದು. ಪ್ರೆಸೆಂಟ್ ಟೆನ್ಸ್ ಬರೋದೇ ಇಲ್ಲ ಅವರು, ಪ್ರೆಸೆಂಟ್ ಸಿನಾರಿಯೋಗೆ ಬರೋದೇ ಇಲ್ಲ, ಲಿವ್ ಪ್ರೆಸೆಂಟ್ ಲಿವಿಂಗ್ ಅಂತ ಬರೋದೇ ಇಲ್ಲ ಅವ್ರಿಗೆ. Only past, nineteen eighty one, nineteen seventy one, nineteen forty seven, ಇನ್ನೂ ಜಾಸ್ತಿ ಹೋದ್ರೆ ತ್ರೇತಾಯುಗ, ರಾಮಯುಗ, ಕಲಿಯುಗ, ಕಲಿಯುಗ ಇದು ತ್ರೇತಾಯುಗ ಕೊಟ್ಟೈತಾರೆ, ದ್ವಾಪರ ಯುಗ ಕೊಟ್ಟೈತಾರೆ. ಅವ್ರು ಬರೀ ಅಷ್ಟೇ ಮಾತಾಡೋದು, ಬೇರೆ ಇವತ್ತು ಬರೋದೇ ಇಲ್ಲ. ಇವತ್ತು ಹೆಂಗಪ್ಪ ಅನ್ನ ಹುಟ್ಟಿಸ್ಕೊಂಡು ತಿನ್ನೋದು, ಹೆಂಗ್ ಕೆಲಸ ಮಾಡೋದು ಬರೋದೇ ಇಲ್ಲ ಅವ್ರಿಗೆ. ಇವತ್ತು ಡೆಲ್ಲಿಯಲ್ಲಿ ಏನು ಆಮ್ ಆದ್ಮಿ ಪಾರ್ಟಿ ಸಾಕಷ್ಟು ವೈದ್ಯರನ್ನ, ಸಾಕಷ್ಟು ಶಿಕ್ಷಕರನ್ನ ನೇಮಿಸ್ಬಿಟ್ಟು ಇವತ್ತೆಲ್ಲ ಲಕ್ಷಾಂತರ ಜನ ಬೀದಿಗಟ್ಟಿದ್ದಾರೆ ಅವರು, ಬಿಜೆಪಿಯವರು ಖಾಸಗೀಕರಣ ಮಾಡ್ತಾ ಇದ್ದಾರೆ. ಆ ಪ್ರೆಸೆಂಟ್ ಸಿನಾರಿಯಾಗಿ ಬರೋದೇ ಇಲ್ಲ ಅವರು. Nineteen seventy one, nineteen forty seven, Dwapara Yuga, Kaliyuga, Satyayuga ಅಲ್ಲೂ ಕೊಟ್ಟಾಯ್ತಾರೆ. ಅದೇ ಅಂಧಭಕ್ತಿ, ಅಂಧಾನುಕರಣೆ. ಈ ಮನುಷ್ಯ ಹೇಳ್ತಾನೆ, ಸರ್ಕಾರಿ ನೌಕರ, this is ನಮ್ಮ ನಮ್ಮ ವಿಡಿಯೋ, ನಾವು ಫ್ರೀಡಮ್ ಮೂವ್ಮೆಂಟ್ ಅಂತ ಕರಿತೀವಿ ನಮ್ಮ ಚಾನಲ್, ಫ್ರೀಡಮ್ ಮೂವ್ಮೆಂಟ್ ನಮ್ಮ ಚಾನಲ್ ಇದೆ. ಫ್ರೀಡಮ್ ಮೂವ್ಮೆಂಟ್ ಯಾವ್ದ್ರಿಂದ? Not only B J P party, not only from R S S, the ideology, the ideology of division, division politics, the idea of division between religion, division between family, ಗಂಡ ಗಂಡ ಹೆಂಡತಿ ನಂಬಲ್ಲ, ಹೆಂಡತಿ ಗಂಡ ಒಟ್ಟಿಗೆ ಇರಲ್ಲ, ಆ ತರ ಮಾಡ್ಬಿಟ್ಟಿದ್ದಾರೆ. ಮನೆಗಳು ಮನೆಗಳು ಹೊಡೆದು ಬಿಟ್ಟಿದ್ದಾರೆ, ತಂದೆ ಮಕ್ಳನ್ನ ಹೊಡೆದಿದ್ದಾರೆ, ಅಣ್ಣ ತಮ್ಮಂದಿರನ್ನ ಹೊಡೆದಿದ್ದಾರೆ. ಹೊಡೆದಿದ್ದಾರೆ ಅಂದ್ರೆ divide and rule, divide and rule, divide and rule. ಇದು ಅಂಧಭಕ್ತಿ ಕಾರಣ. ಇದು ಯಾರಿಗೆ ಕ್ರಿಟಿಕಲ್ ಥಿಂಕಿಂಗ್ ಇರಲ್ವೋ, ಯಾರಿಗೆ ಕ್ರಿಟಿಕಲ್ ಥಿಂಕಿಂಗ್ ಇರಲ್ವೋ, ಯಾರಿಗೆ ಅನಾಲಿಸಿಸ್ ಇರಲ್ವೋ, ಅವ್ರನ್ನ ಸುಲಭವಾಗಿ ನಂಬಿಸಿ, ಸುಲಭವಾಗಿ ನಂಬಿಸಿ, ಧರ್ಮದ ಅಫೀಮನ್ನ ತಿನ್ಸಿ, ಅವರ ಮಿದುಳನ್ನ ಸಾಯಿಸಿ, ಅವರನ್ನ ಕ್ರುಸೇಡ್ ಕ್ರುಸೇಡ್ ಆಗಿ ಬಳಸ್ಕೋತಾರೆ. ಆನ್ಲೈನ್ ಕ್ರುಸೇಡ್ ಅಂದ್ರೆ ನೀವು ಹೆಂಗ್ ಬೈಬೇಕು ಅವ್ರಿಗೆ ಅಂದ್ರೆ ಆ ಆ ರೀತಿ ಬೈಬೇಕು, ಯಾರು ಮಾತಾಡಬಾರ್ದು ಅನ್ನೋ ರೀತಿ ಮಾತಾಡ್ತಾರೆ. ರಾಷ್ಟ್ರೀಯತೆ, ಹಿಂದುತ್ವ ಇವುಗಳೆಲ್ಲವನ್ನ ತುಂಬಿ, ನಾವು ಹಿಂದೂ ಆದ್ರೆ ಹಿಂದುತ್ವವನ್ನ ಪ್ರತಿಪಾದಿಸಲ್ಲ, ಹಿಂದುತ್ವನ ನಂಬಲ್ಲ. ಹಿಂದುತ್ವ ಬೇರೆ, ಹಿಂದೂ ಬೇರೆ, ಸನಾತನ ಬೇರೆ, ಸನಾತನಿ ಬೇರೆ. ಸನಾತಿಗಳು ನಂಬೇಡಿ, ಸನಾತನಿಗಳು ನಂಬೇಡಿ, ಸನಾತನ ನಂಬಿ.
ಈ ಆರ್ ಎಸ್ ಎಸ್ ನ ಅಜೆಂಡಾ ಎಲ್ಲಿಗೆ ಈ ದೇಶಕ್ಕೆ ಯಾವ ಮಟ್ಟಕ್ಕೆ ಹೋಗಿ ತಲುಪಿದೆ, ಯಾವ ಮಟ್ಟಕ್ಕೆ ಹೋಗಿ ನಿಂತಿದೆ ಅಂತಂದ್ರೆ, ವಿನಾಶಕಾಲೆ ವಿಪರೀತ ಬುದ್ಧಿ ಅಂತ ಹೇಳಿ ನೆ ಆ ಆತ ನಿನ್ನೆ ಹೇಳ್ತಾನೆ. ಏನ್ ಹೇಳ್ತಾನೆ ಈತ, ಇವನು ಸರ್ಕಾರಿ ನೌಕರ, this is not freedom movement, this is slavery movement. Once again once again if power is given to Congress, nation will sold to brokers, pimps, looters, corrupts, et cetera. Now people are happy and highly, highly secured with all basic needs. ಈಗ ನಾವೆಲ್ಲರಿಗೂ ಬೇಸಿಕ್ ನೀಡ್ಸ್ ಸಿಕ್ಕಿದೆ ಅಂತ ಹೇಳಿ. ಎಲ್ಲಿ ಬೇಸಿಕ್ ನೀಡ್ ಸಿಕ್ಕಿದೆ? ಎಲ್ಲಿ ಬೇಸಿಕ್ ನೀಡ್ ಸಿಕ್ಕಿದೆ ರೇ ಸರ್ಕಾರಿ ನೌಕರ್ರೆ? ಎಲ್ಲಿ ಬೇಸಿಕ್ ನೀಡ್ ಸಿಕ್ಕಿದೆ? ಎಲ್ಲಿ ಬೇಸಿ ಬೇಸಿಕ್ ನೀಡ್ ಸಿಕ್ಕಿದೆ ನಿಮಗೆ? ಕುಂತ್ರೆ ಟ್ಯಾಕ್ಸು, ನಿಂತ್ರೆ ಟ್ಯಾಕ್ಸು, ಮನಿ ಸಂಪಾದನೆ ಮಾಡೋ ಟ್ಯಾಕ್ಸು, ಮನಿ ಖರ್ಚು ಮಾಡೋ ಟ್ಯಾಕ್ಸು, ಮನಿ ಸೇವ್ ಮಾಡೋ tax. Tax, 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 tax terrorism, tax terrorism, tax terrorism. ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಎಪ್ಪತ್ತೊಂದರಲ್ಲಿ ಏನಾಗಿತ್ತು, ನಲವತ್ತೇಳರಲ್ಲಿ ಏನಾಗಿತ್ತು? ಸ್ವತಃ ಮೋದಿ ಮಾತಾಡ್ತಾರೆ ಏನಂತೇಳಿ, ಆಗ ನಮಗೆ ನಾಲ್ಕು ಲಕ್ಷ ಇದ್ದಿದ್ರೆ ಎಷ್ಟು ಟ್ಯಾಕ್ಸ್ ಬರ್ತಿತ್ತು, ಆಗ ನಾಲ್ಕು ಲಕ್ಷ ಎಷ್ಟು ಇದ್ರೆ ಎಷ್ಟು ಟ್ಯಾಕ್ಸ್ ಬರ್ತಿತ್ತು, ಈಗ ಈಗ ನಿಮ್ದು ಜಿ ಡಿ ಪಿ ಎಷ್ಟಿದೆ? ಇಡೀ ದೇಶ ಎಪ್ಪತ್ತೈದು ವರ್ಷಗಳಲ್ಲಿ ಐವತ್ತಾರು ಲಕ್ಷ ಕೋಟಿ ಐವತ್ತಾರು ಲಕ್ಷ ಕೋಟಿ ಸಾಲ ಮಾಡಿದ್ರು. ಐವತ್ತಾರು ಸಾವಿರ ಕೋಟಿ ಐವತ್ತಾರು ಸಾವಿರ ಕೋಟಿ ಸಾಲ ಮಾಡಿದ್ರು. ನೀವು ಕೇವಲ ಹತ್ತು ಹನ್ನೊಂದು ವರ್ಷದಲ್ಲಿ ಇನ್ನೂರೈವತ್ತು ಕೋಟಿ ಮಾಡಿದ್ರಲ್ರಿ ರೇ ಆ ಬನಿಯಾ. ಇದನ್ನ ಯಾರ ಕೇಳಿ, ಅವ್ರು ಮಾಡಿರ್ಲಿಲ್ವಾ, ಇವ್ರು ಮಾಡಿರ್ಲಿಲ್ವಾ? ಇನ್ನೂರೈವತ್ತಾರು ಕೋಟಿ. ಇಡೀ ಎಲ್ಲಾ ಪ್ರಧಾನಿಗಳು ಐವತ್ತಾರು ಸಾವಿರ ಕೋಟಿ ಮಾಡಿದ್ರೆ ಇವರು ಐವತ್ ಇನ್ನೂರ ಐವತ್ತಾರು ಸಾವಿರ ಕೋಟಿ. ಇದು ಇವ್ರ ಹಣೆ ಬರ. ಇವ್ರು ಹೇಳ್ತಾರೆ ಬೇಸಿಕ್ ನೀಡ್ಸ್ ಇದು ಬಹಳ ಚೆನ್ನಾಗಿದೆ. ಸೊ ಇವ್ರು ಒಂದು ನಾವೊಂದು ಉತ್ತರ ಕೊಟ್ಟೆ ನಾನು ಇನ್ನು ಇವತ್ತು ಈ ವಿಡಿಯೋ ಡೆಡಿಕೇಟೆಡ್ that ಸರ್ಕಾರಿ ನೌಕರ. ಇವ್ರು ಒಬ್ಬರೇ ಸರ್ಕಾರಿ ನೌಕರ ಅಲ್ಲ, ಎಲ್ಲರಿಗೂ ಇದೇ ಆಗ್ಬಿಟ್ಟಿದೆ. ಯಾರು ಅತಿ ಹೆಚ್ಚು ವಿದ್ಯಾವಂತರೋ ಅವರೇ ಅಂಧಭಕ್ತರು. ಯಾರು I T ಕೆಲಸ I T ಕಂಪ್ನಿಗಳು ಕೆಲಸ ಮಾಡ್ತಾ ಇದಾರೋ, ಯಾರು home from work from home ಮಾಡ್ತಾರೋ ಅವರೆಲ್ಲ ಅಂಧಭಕ್ತರು. ಅವ್ರಿಗೆ ತಲೆ ಓಡಲ್ಲ, ಕೂತ್ಕೊಂಡು ಕೂತ್ಕೊಂಡು ಅವ್ರಿಗೆ ತಲೆ ಓಡದಿರೋ ಸ್ಥಿತಿ ಬಂದ್ಬಿಟ್ಟಿರುತ್ತೆ, ಸೈಕಲಾಜಿಕಲ್ ಡಿಸಾರ್ಡರ್ ಆಗ್ಬಿಟ್ಟಿರುತ್ತೆ, ಅನಾಲಿಸಿಸ್ ಗೊತ್ತಿರಲ್ಲ, ಜನ ನೋಡಿರಲ್ಲ, ಮಾರ್ಕೆಟ್ ಹೆಂಗಿದೆ ಗೊತ್ತಿರಲ್ಲ, ಜನ ಜೀವನ ಹೇಗಿದೆ ಗೊತ್ತಿರಲ್ಲ, ಜನ ರೂಪ್ ರೂಪಾಯಿಗೆ ಅನ್ನ ತುತ್ತು ಅನ್ನ ತಿನ್ನೋಕೆ ಎಷ್ಟು ಕಷ್ಟ ಪಡ್ತಾ ಇದಾರೆ ಅಂತ ಅವ್ರಿಗೆ ಗೊತ್ತಿರಲ್ಲ ಅವ್ರಿಗೆ. ನಾವು ಆನ್ಲೈನ್ ಅಲ್ಲಿ ದುಡಿತಾ ಇದೀವಿ, ನಮ್ಗೆ I T sector ದುಡ್ಡು ಬರುತ್ತೆ, ನಾವು ಚೆನ್ನಾಗಿದೀವಿ, ಹಂಗೆ ಪ್ರಪಂಚ ಇದೆ ಅಂತ ಅನ್ಕೋತಾರೆ. ತುತ್ತು ಅನ್ನಕ್ಕೂ ಜನ ಪರದಾಡ್ತಾ ಇರೋದು ಅವ್ರಿಗೆ ಕಾಣಿಸಲ್ಲ, ಅನಾಲಿಟಿಕಲ್ ಗೊತ್ತಿಲ್ಲ. ಯಾವುದು ಅಂಧಭಕ್ತಿ, ನೂರು ರೂಪಾಯಿ ಹುಡ್ಸಕ್ಕೂ ಜನ ಬೇವರು ಸುರಿಸಿ ಇಡೀ ದಿನ ದುಡಿಬೇಕಲ್ಲ, ಅದು ಅದು ರಿಯಾಲಿಟಿನಾ? ಅಥವಾ ನೀವು ಇಲ್ಲಿ ಕುತ್ಕೊಂಡು ಮನೇಲಿ ಕುತ್ಕೊಂಡು ಕೆಲಸ ಮಾಡ್ತಾ ಇದೇ ಪ್ರಪಂಚ ಅಂತ ಬಾವಿ ಕಪ್ಪೆಗಳ ತರ ಬದುಕ್ತಿರಲ್ಲ ನೀವು. ನೀವೆಲ್ಲ ಬಾವಿ ಕಪ್ಪೆಗಳು, ಕೂಪ ಮಂಡೂಕ ಕೂಪ ಮಂಡೂಕ, ನೀವು ನೀವೆಲ್ಲ ಕೂಪ ಮಂಡೂಕು. ನಿಮ್ಗೆಲ್ಲ ಎಲ್ಲಿ ಗೊತ್ತಿದೆ ಈ ದೇಶ, ಈ ಜನ, ಈ ಸಾವು, ಈ ನೋವು, ಹಸುವು, ಸಂಕಟ ಯಾರು ನಿಮ್ಗೇನ್ ಗೊತ್ತಾಗುತ್ತೆ? ತಿರುಗಬೇಕು, ಜನ ನೋಡ್ಬೇಕು, ಜನಗಳು ಮಾತಾಡ್ಸ್ಬೇಕು, ಅವ್ರ ಕಷ್ಟ ಅರ್ಥ ಮಾಡ್ಕೋಬೇಕು. ತು ತನ್ನಕ್ಕೂ ಎಷ್ಟು ಕಷ್ಟ ಪಡ್ತಾ ಇದಾರೆ ಅಂತ. ಅಂದ ಗುಲಾಮ್ಗಿರಿ ಅಂತೆ, ಗುಲಾಮ್ಗಿರಿ ಏನಂತ ಏನ್ ಹೇಳ್ತಾನೆ ಮನುಷ್ಯ ನೋಡಿ, ಏನ್ ಹೇಳ್ತಾನೆ? ಬೇಸಿಕ್ ನೀಡ್ ಸಿಕ್ಬಿಟ್ಟಿದೆ ಅಂತೇಳಿ. ಏನ್ ಬೇಸಿಕ್ ನೀಡ್ ಸಿಕ್ಕಿದೆ? ಇದೇ ಮೋದಿ ಸರ್ಕಾರ ಹೇಳುತ್ತೆ ಎಂಬತ್ತು ಕೋಟಿ ಜನರಿಗೆ ಫ್ರೀ ಅನಾಜ್ ಫ್ರೀ ಅನಾಜ್ ಕೊಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಎಂಬತ್ತು ಕೋಟಿ ಜನಕ್ಕೆ ನಾವು ಫ್ರೀ ಅಕ್ಕಿ ಕೊಡ್ತಾ ಇದೀವಿ ಅಂತ ಹೇಳಿ. ಇದು ಬೇಸಿಕ್ ನೀಡ? ಇದು ಬೇಸಿಕ್ ನೀಡ್ ಏನ್ರಿ? ಸರ್ಕಾರಿ ನೌಕರ, ಕೂಪ ಮಂಡುಕಗಳ ಅಕ್ಕ ಪಕ್ಕ ಕುತ್ಕೊಂಡು ಕೆಲಸ ಮಾಡ್ಕೊಂಡು ಇದೇ ನಮ್ಮ ಪ್ರಪಂಚ, ಇದೇ ಮೋದಿನೇ ನಮ್ ದೇವರು. ಇವನ್ ಹೇಳ್ತಾನಲ್ಲ ಮಧ್ಯಪ್ರದೇಶದ ಉಪಮುಖ್ಯಮಂತ್ರಿ, ಮೋದಿಯ ಕಾಲಿಗೆ ಬೀಳಿ, ಮೋದಿಯ ಕಾಲಿಗೆ ಸೇನೆ ಬಿದ್ದಿದೆ, ಜನರು ಬಿದ್ದಿದ್ದಾರೆ, ನಾನ್ ಬೀಳಲ್ಲ, ನಾನ್ ಪ್ರಾಣ ಬೇಕಾದ್ರೆ ಬಿಡ್ತೀನಿ, ನಾನ್ ಬೀಳಲ್ಲ. ಇವತ್ತು ನೀವು ಈ ಮಾತು ಹೇಳ್ದೆ ಹೋದ್ರೆ ನೋಡಿ, ಅಂದ್ರೆ ಒಬ್ಬ ಬಾವುಟದಲ್ಲಿ ಮುಖ ಒರೆಸ್ಕೊತಾನೆ, ಇನ್ನೊಬ್ಬ ಸೇನಾಧಿಕಾರಿಯನ್ನ ಸೇನಾಧಿಕಾರಿಯನ್ನ ಏನೋ ಟೆರರಿಸ್ಟ್ ತಂಗಿ ಅಂತ ಕರೀತಾನೆ. ಯಾಕೆಂದ್ರೆ ಅವ್ರು because of she Muslim, she is Muslim, Muslim Mistry. ಇವರು ಜಮ್ಮು ಕಾಶ್ಮೀರದ ಭಟ್ ಮಿಸ್ತ್ರಿ, I A S ಅಧಿಕಾರಿ. ಇವ್ರಿಗೆ ಅಮ್ಮ, ಅಪ್ಪ, ಅಕ್ಕ, ಅವ್ವ ಏನೆಲ್ಲ ಮಾತಾಡಿದ್ರು. ಈ ಮೋದಿ ಸರ್ಕಾರ ಅವ್ರ ಪರವಾಗಿ ನಿಂತ್ಕೋತಾ? ಮೋದಿ ಸರ್ಕಾರದ ನಿರ್ಣಯಗಳನ್ನ ಹೇಳಕ್ಕಷ್ಟೇ ಬಂದಿದವ್ರಲ್ಲಿಗೆ. ಅವ್ರೇನವರು ಡಿಸಿಷನ್ ಮೇಕರ್ ಅಲ್ಲ, ಓನ್ಲಿ ಸ್ಪೀಕರ್, ಡಿಸಿಷನ್ ನ ಪ್ರೆಸ್ ಮೀಟ್ ಮಾಡಿ ಹೇಳ್ತಕ್ಕಂಥ ಅಧಿಕಾರಿ. ಅವ್ರಿಗೇನೆಲ್ಲ ಮಾತನಾಡುದು, ಅವ್ರಿಗೇನೆಲ್ಲ ಮಾತನಾಡುದು. ಸೊ ಇವತ್ತು ಇದೇ ಇದೇ ಅಂದ್ರೆ ಫೇಕ್ ಫೇಕು ಫೇಕು ಪ್ರಧಾನಿಯ ಫೇಕು ಅಂಧಭಕ್ತರು, ಫೇಕು ಕಾರ್ಯಕರ್ತರು ಇವತ್ತು ಇಡೀ ದೇಶದಲ್ಲಿ ತಿರಂಗ ಯಾತ್ರೆ ಮಾಡ್ತಾ ಇದ್ದಾರೆ, ತಿರಂಗ ಜನ ಸೇರಿಸ್ತಾ ಇದ್ದಾರೆ. ಇವ್ರು ಹೆಂಗ್ ಜನ ಸೇರಿಸ್ತಾರೆ ಗೊತ್ತಾ ಗೊತ್ತಲ್ಲ ನಿಮ್ಗೆ? ಯಾಕೆಂದ್ರೆ ಇವ್ರಿಗೆ ಲಕ್ಷ ಲಕ್ಷ ಕೋಟಿ ಲಕ್ಷ ಲಕ್ಷ ಕೋಟಿ ಹಣ ಲಕ್ಷ ಲಕ್ಷ ಕೋಟಿ ಹಣ ಎಲ್ಲಿಂದ ಬಂದಿದೆ? ಎಲೆಕ್ಟ್ರೋಲ್ ಬಾಂಡ್ ಬಂದಿದೆ. ನಿನ್ನೆ ನಾನು ಸಚಿವ ರಾಮಲಿಂಗಾರೆಡ್ಡಿ ಅವರು ಇಂಟರ್ವ್ಯೂ ಮಾಡ್ತಾ ಇದ್ದೆ, ಅವ್ರು ಹೇಳ್ತಾ ಇದ್ರು ಇವ್ರಿಗೆ ದುಡ್ಡು ಹಣ ಎಲ್ಲ ಬರುತ್ತೆ ಅಂದ್ರೆ ಎಲೆಕ್ಟ್ರೋಲ್ ಬಾಂಡ್ ಮೂಲಕ. D Y Chandrachud supreme court ನ ಮಾಜಿ ಚೀಫ್ ಜಸ್ಟಿಸ್ ಎಲೆಕ್ಟ್ರೋಲ್ ಬಾಂಡ್ ನ ಸ್ಟ್ರಕ್ ಮಾಡಿ ಸ್ಟ್ರಕ್ ಡೌನ್ ಮಾಡ್ತಾರೆ, ಇದು ಇಲ್ಲಿಗಲ್ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿಗಲ್ ಅಂದ್ರೆ ಇಲ್ಲಿಗಲ್ ಮನಿ ಮಾತ್ರ ಅವ್ರ ಹತ್ರ ಇರುತ್ತೆ. ಅಂದ್ರೆ ಕಳ್ಳ ಕದಿಬಹುದ, ಕದ್ದ ಅವ್ನು ಕದ್ದಿದ್ದಾನೆ ಕಳ್ಳ ಅವನು, ಆದ್ರೆ ಆ ಹಣ ಕಿತ್ಕೊಳ್ಳಲ್ಲ ಅವನಿಗೇನೆ ಅದು. ಸೊ ಈ ಕದ್ದ ಹಣವನ್ನ ಕದ್ದ ಹಣವನ್ನು ಇಟ್ಕೊಂಡು ಇವತ್ತು ಬಿಜೆಪಿ ಹಣವನ್ನ ಎರಚುತ್ತಾ ಇದೆ. ಹೆಂಗೆ ಅಂದ್ರೆ ಹಣದ ಹೊಳೆ ಹರಿಸ್ತಾ ಇದ್ದಾರೆ, ಹಣದ ಮಳೆ ಸುರಿಸ್ತಾ ಇದ್ದಾರೆ. ಈ ಹಣದ ಹೊಳೆ ಮಳೆಯಲ್ಲಿ ಜನ ಕೊಚ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ಅಂಧಭಕ್ತಿ. ಜನರಿಗೆ ಇವತ್ತು ಬಿಜೆಪಿಯ ಪರವಾಗಿ ಮಾತಾಡ್ತಕ್ಕಂಥದ್ದು, ರಾ ಬಿಜೆಪಿಯ ಪರವಾಗಿ ಸುಳ್ಳು ಸುಳ್ಳುಗಳನ್ನೇ ರಾಷ್ಟ್ರೀಯತೆ ಅಂತ ಅಂದ್ಕೊಳ್ಳೋದು, ಸುಳ್ಳು ಸುಳ್ಳುತ್ತನೇ ಸನಾತನ ಧರ್ಮ ಅಂತ ಅಂತ ಹೇಳಿ ಅಂದ್ಕೊಳ್ಳೋದು, ಇದು ಇದೊಂದು ಕೆಲಸ ಆಗಿದೆ. ಇದಕ್ಕಾಗಿ ಅವ್ರಿಗೆ ಸಂಬಳ ಕೊಡ್ತಾರೆ. ಕೊನೆ ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ, ಮುಖ್ಯಮಂತ್ರಿ ಮುಖ್ಯಮಂತ್ರಿ ಮಧ್ಯಪ್ರದೇಶ ಮುಖ್ಯಮಂತ್ರಿ ಮಾತಾಡ್ತಾರೆ. ಇವತ್ತು ನಿನ್ನೆ ಸುಪ್ರೀಂ ಕೋರ್ಟ್ ಹೇಳಿದೆ, ಏನ್ರಿ ನೀವು ಮಿನಿಸ್ಟರ್ ಆದ ತಕ್ಷಣಕ್ಕೆ ನೀವು ಇಷ್ಟ ಬಂದಾಗ ಮಾತಾಡ್ಬೋದಾ, ನೀವು ಹೆಂಗ್ ಬೇಕಾದ್ರೂ ಬಾಯಿ ಬಂದಾಗ ಮಾತಾಡ್ಬೋದಾ, ನೀವು ಇದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಕೇಳ್ತಾರೆ. Just because you are a minister you can talk anything like that, just because of you are a minister. Madhya Pradesh High Court ordered F I R against B J P Minister Kumar Vijay Shah. Hate speech against Army Colonel Colonel Sophia Qureshi. The minister had approached the Supreme Court relief. ಅವ್ರು ಸುಪ್ರೀಂ ಕೋರ್ಟ್ ಓಡೋಯ್ತಾರೆ. ಸುಪ್ರೀಂ ಕೋರ್ಟ್ ಹೇಳುತ್ತೆ, ಏ ಗೋ ಬ್ಯಾಕ್, ನಿನ್ ಜೈಲ್ಗೆ ಹಾಕ್ತೀನಿ ನೋಡಿ ನೀನ ಅಂತ ಹೇಳುತ್ತೆ. ಬಹುಶಃ ನಾಳೆ ನಡೆದವ್ರನ್ನ ಜೈಲ್ಗೆ ಹಾಕ್ತಾ ಇದ್ದಾರೆ. ಒಬ್ಬ ಸೇನಾಧಿಕಾರಿಯನ್ನ, ಆಕೆ ಮುಸ್ಲಿಂ ಅನ್ನೋ ಕಾರಣಕ್ಕೆ ಆಕೆಯನ್ನ ಟೆರರಿಸ್ಟ್ ತಂಗಿ ಅಂತ ಹೇಳ್ತಕ್ಕಂಥದ್ದು, ಟೆರರಿಸ್ಟ್ ನ ಸಹೋದರಿ ಅಂತಕ್ಕಂಥದ್ದು, ಇದ್ಯಾವ ಧರ್ಮ, ಇದ್ಯಾವ ದೇಶ ಧರ್ಮ? ಇದು ಹೇಟ್ ಸ್ಪೀಚ್ ಅಲ್ವಾ? ಇದನ್ನ ಬಿಜೆಪಿ ಕ್ರಿಟಿಸೈಸ್ ಮಾಡ್ಬೇಕಾಗಿತ್ತು. ಬಿಜೆಪಿ ಇದನ್ನ ಅವನು ವೈಯಕ್ತಿಕ ಅಂತ ಹೇಳ್ಬೇಕಾಗಿತ್ತು, ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ಬೇಕಾಗಿತ್ತು, ರಾಜೀನಾಮೆ ತಗೋಬೇಕಾಗಿತ್ತು. ಆದ್ರೆ ಇವತ್ತು ಬಿಜೆಪಿಯ ಮುಖ್ಯಮಂತ್ರಿ, ಬಿಜೆಪಿಯ ಸಚಿವರುಗಳು ಆತನ ಸಮರ್ಥನೆಗೆ ನಿಂತಿದ್ದಾರೆ. ಬಿಜೆಪಿ ಮಾತನಾಡ್ತಾ ಇಲ್ಲ. ಇದು ಇವರ ಸುಳ್ಳು, ಫೇಕು ಫೇಕು ರಾಷ್ಟ್ರೀಯತೆ, fake nationalism, fake saffronisation, fake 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 ಪ್ರಧಾನಿ, ಫೇಕು ಅಭಿಮಾನಿಗಳು, ಫೇಕು ಕಾರ್ಯಕರ್ತರು, ಫೇಕು ಅಂಧಭಕ್ತರು. ಇವ್ರ ನಡುವೆ ಇವತ್ತು ದೇಶ ನಾಶ ಆಗ್ತಾ ಇದೆ. ಇಪ್ಪತ್ತೈದು ಮುಂದಿನ ಇಪ್ಪತ್ತೈದು ವರ್ಷ ಬರಬೇಕು. ನೀವು ಇನ್ನೂರೈವತ್ತು ಇನ್ನೂರೈವತ್ತು ಕೋಟಿ ಇನ್ನೂರೈವತ್ತು ಸಾವಿರ ಕೋಟಿ ಸಾಲ ತೀರ್ಸೋದಕ್ಕೆ ಇಡೀ ಭಾರತೀಯರೆಲ್ಲರೂ ಕೂಡ ಇನ್ನೂ ಜಿ ಎಸ್ ಎಷ್ಟು ಜಿ ಎಸ್ ಟಿ ಕೊಟ್ಟರು ಸಾಲಲ್ಲ. ಈ ಸರ್ಕಾರಕ್ಕೆ ಅತಿ ಹೆಚ್ಚು ಆದಾಯ ಬರುತ್ತೆ, ಅತಿ ಹೆಚ್ಚು ಜಿ ಎಸ್ ಟಿ ಬರುತ್ತೆ, ಅತಿ ಹೆಚ್ಚು ಕಮರ್ಷಿಯಲ್ ಟ್ಯಾಕ್ಸ್ ಬರುತ್ತೆ. ಕುಂತ್ರೆ ದುಡ್ಡು, ನಿಂತ್ರೆ ದುಡ್ಡು. L I C unclaimed money ತಗೊಂಡಿದ್ದಾರೆ. L I C unclaimed money, P F unclaimed money ಎತ್ಕೊಂಡಿದ್ದಾರೆ. Reserve bank ನ ರಿಸರ್ವ್ ಬ್ಯಾಂಕ್ ನ ರಿಸರ್ವ್ ಫಂಡ್ ನ ಎತ್ಕೊಂಡಿದ್ದಾರೆ. ಈ ದುಡ್ಡೆಲ್ಲ ಏನಾಗ್ತಾ ಇದೆ? ಏನಾಗ್ತಾ ಇದೆ ದುಡ್ಡೆಲ್ಲ? ಯಾಕೆ ಸಾಲ ಆಗ್ತಾ ಇದೆ? ಈ ಪ್ರಶ್ನೆಗಳನ್ನ ಕೇಳಿದ್ರೆ ನಿಮ್ಮನ್ನ ಗುಲಾಮ ಅಂತ ಕರೀತಾರೆ, ಕಾಂಗ್ರೆಸ್ ಪಕ್ಷದವನು ಅಂತ ಹೇಳ್ತಾರೆ, ಕಾಂಗ್ರೆಸ್ ಅಭಿಮಾನಿ ಅಂತ ಹೇಳ್ತಾರೆ. ನೀವು ಮಾಡಿರೋ ತಪ್ಪುಗಳನ್ನ ಕೇಳಿದ್ರೆ ಎಪ್ಪತ್ತೊಂದರಲ್ಲಿ ಏನಾಯ್ತು, ಅರವತ್ತೊಂದರಲ್ಲಿ ಏನಾಯ್ತು, ಎಮರ್ಜೆನ್ಸಿ ಏನಾಯ್ತು, ಇವತ್ತೊಂದು ಹೇಳಿ ಇವತ್ತೊಂದು ಮಾತಾಡಿ ಅಂದ್ರೆ ಇಲ್ಲ.
ಇದ್ರ ಬಗ್ಗೆ ಇನ್ನೂ ಸಾಕಷ್ಟು ಮಾತಾಡೋದಿದೆ. ಸದ್ಯಕ್ಕೆ ಮಧ್ಯಪ್ರದೇಶದ ಮಧ್ಯಪ್ರದೇಶ ಸರ್ಕಾರವನ್ನೇ ವಜಾ ಮಾಡ್ಬೇಕು, ಸರ್ಕಾರನೇ ವಜಾ ಮಾಡ್ಬೇಕು. ಮುಖ್ಯಮಂತ್ರಿ ಸರಿಯಿಲ್ಲ, ಉಪಮುಖ್ಯಮಂತ್ರಿ ಬಾಯಿ ಬಂದಂಗ್ ಮಾತಾಡ್ತಾನೆ, ಮಿನಿಸ್ಟರ್ಗಳು ಸೇನೆಗೆ ಬಾಯಿ ಬಂದಂಗ್ ಮಾತಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಏನ್ ಮಾಡ್ತಾ ಇದೆ? ಸುಪ್ರೀಂ ಕೋರ್ಟ್ ಏನ್ ಮಾಡುತ್ತಾ ಬಿಡುತ್ತೋ, ಜನ ಮಾತ್ರ ಅವ್ರನ್ನ ಕೇಳ್ಬೇಕು. ಇಲ್ಲಿ ಅವ್ರು ನಾವು ಮಧ್ಯಪ್ರದೇಶಕ್ಕೆ ಹೋಗಿ ಕೇಳಕ್ಕಾಗಲ್ಲ. ಇಲ್ಲಿರೋ ಬಿಜೆಪಿಯ ಪ್ರತಿಯೊಬ್ಬ ಎಂ ಎಲ್ ಎ, ಪ್ರತಿಯೊಬ್ಬ ಕಾರ್ಪೊರೇಟರ್, ಪ್ರತಿಯೊಬ್ಬ ನಾಯಕ, ಅದರಲ್ಲೂ ಮುಖ್ಯವಾಗಿ ಯಡಿಯೂರಪ್ಪ ಅಂತ ಒಬ್ಬ ಮಹಾನ್ ನಾಯಕ ಇದ್ದಾನೆ ಕರ್ನಾಟಕದಲ್ಲಿ. ಅವನ್ ಮಗ ಬಿ ಬಿ ವೈ ವಿಜಯೇಂದ್ರ ಅಂತ ಇದ್ದಾನೆ. ಅವ್ರನ್ನ ಇಟ್ಕೊಳ್ಳಿ, ಅವ್ರನ್ನ ಕೇಳಿ ಅವ್ರನ್ನ. ಏನು ಬಿಜೆಪಿಗೆ ನೀವು ಈ ಈ ದೇಶದ ಜನನ, ಈ ದೇಶದ ಸೈನಿಕರನ್ನ ಗುತ್ತಿಗೆ ತಗೊಂಡಿದ್ದೀರಾ ನೀವು, ಅವ್ರು ನಿಮ್ ಸೇವಕರ ಅಂತ ಕೇಳಿ, ದಯವಿಟ್ಟು ಕೇಳಿ, ಬಿಡಬೇಡಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.